ಮಂಗಳೂರಿನ ಮಂಗಳಾದೇವಿ ಸಮೀಪ ನವೆಂಬರ್ ಇಪ್ಪತ್ತ ಮೂರರಂದು ನಡೆಯಲಿರುವ ಕುಲಾಲ ಭವನ ಮಂಗಳೂರು ಇದರ ಲೋಕಾರ್ಪಣೆಯ ಸಮಾರಂಭದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮುಂಬಯಿಯ ಸಾಂತಾಕ್ರೂಸ್ ಪೂರ್ವದ ಪ್ರಭಾತ್ ಕಾಲೋನಿಯ ಪೇಜಾವರ ಮಠದಲ್ಲಿ ಕುಲಾಲ ಸಂಘದ ಮುಂಬೈ ಅಧ್ಯಕ್ಷರಾದ ರಘು ಮೂಲ್ಯ ಪಾದಬೆಟ್ಟು ಅವರ ಅಧ್ಯಕ್ಷತೆಯಲ್ಲಿ ನಡೆದಿದೆ. ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿದ ಇಜಾರ್ ಫೈನಾನ್ಷಿಯಲ್ ಸರ್ವಿಸಸ್ ಪ್ರೈವೇಟ್ ಲಿಮಿಟೆಡ್ನ ಸಿಎಂಡಿ ಹಾಗೂ ಬಂಟರ ಸಂಘ ಮುಂಬಯಿಯ ಗೌರವ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಆರ್ ಕೆ ಶೆಟ್ಟಿ ಮಾತನಾಡಿ, ಸಂಘದ ಮುಂದಿನ ಯೋಜನೆಯು ಸಮಾಜದ ಮಕ್ಕಳನ್ನು ಉತ್ತಮ ಶಿಕ್ಷಣದ ಮೂಲಕ ದೇಶದ ಉತ್ತಮ ನಾಗರಿಕರನ್ನಾಗಿ ಮಾಡಲು ಸಂಘದ್ದೇ ಆದ ಶಿಕ್ಷಣ ಸಂಸ್ಥೆಯು ಸ್ಥಾಪನೆಯಾಗಲಿ ಎಂದರು.
ಉದ್ಘಾಟನೆ ಕಾರ್ಯಕ್ರಮ ಬಾರಿ ಪೊರ್ಲಾಪುನ ಒಂಜಿ ವಿಶ್ವಾಸ ಹೆಂಗ್ ಬೈದುಂಡು. ದಯನ್ ಬರ ಉಲಾಯಿ ಬರ್ನಾಗ ತೂವೊಂದಿತ್ತೆ ಮುಲ್ಪ ಭಜನೆ ಆವೊಂದಿತ್ತು. ಆ ಜೋಕುಲು ಇಂಗ್ಲಿಷ್ ಮೀಡಿಯಂದ ಜೋಕುಲು ಈತ ಲಾಯ್ಕ್ ಭಜನೆ ಪನ್ಪೇರು, ಭಜನೆದ ಕುಣಿತ ಮಲ್ತೊಂತೇರು. ಬೊಕ ಒಂಜಿ ಬಾಲೆ ಅಲ್ಪ ಭಜನೆ ಪಂಡಿನ ಬಾಲ ಎಂ ಬಿ ಎಗೆ ಎಂ ಬಿ ಎ ಕಲ್ತು ಈತ ಲಾಯ್ಕದ ಭಜನೆ ಪನ್ಪುನ ಆ ಜೋಕುಲೆ ಪೂರ ಅಭಿನಂದನೆ ಕೊರ್ಪೆ. ಅಂಚಿನ ಭಜನೆ ಪಂಡದು ಆ ದೇವರನ್ನು ಕೃಷ್ಣ ದೇವರ ಮುರುಳ್ಳೇರು ಅರೆಯನ್ನು ಲೆತ್ತದು ಈ ಆರ್ನ ಸಾನ್ನಿಧ್ಯರು ಬತ್ತದು ಈ ಸಮಯದ ಇಂಚಿನ ಪೂರ ಮಹಾಮಲ್ಲ ವ್ಯಕ್ತಿಗಳನ್ನು ಕುಲ್ಲಾದ ಆ ಬಿಡುಗಡೆ ಮತ್ತೆ ಆಮಂತ್ರಣ ಪಟ್ಟಿ ಪತ್ರಿಕೊಂಡದೆ ಬಾರಿ ಪವಿತ್ರವಾದ ಬಿಡುಗಡೆ ಆತನು. ಈ ಕಾರ್ಯಕ್ರಮ ಬಾರಿ ಲಾಯಕ ಆಪುಂಡು ಪಂಡಿತು ಬಾರಿ ಎಡ್ಡೆ ವಿಶ್ವಾಸ ಬೈದು. ಇಪ್ಪತ್ತಾರನೇ ವರ್ಷಕ್ಕೆ ಈತ ಮಲ್ಲ ಕುಲಾಲ ಭವನದ ಉದ್ಘಾಟನೆ ಆವಡುಂಟು. ನನ್ನ ನಾಲ್ಕು ವರ್ಷದ ಬೊಕ್ಕ ನಿಖಲ ನೂರನೇ ವರ್ಷ ಆಪುಂಡು. ಆ ನೂರನೇ ವರ್ಷಡು ಒಂದು ಶಾಲೆ ಕಾಲೇಜನ್ನು ಕಟ್ಟಲೆ ನಿಖಲು.
ಸಾಂತಾಕ್ರೂಸ್ ಮಂತ್ರದೇವತೆ ಚಾರಿಟೇಬಲ್ ಟ್ರಸ್ಟ್ನ ಆಡಳಿತ ಮುಕ್ತೇಸರ ವಾಸುದೇವ ಕೆ ಬಂಜನ್ ಶುಭ ಹಾರೈಸಿದರು.
ನಮ್ಮ ಈ ಮೇಲ್ಮೂಲ ಆಗುಡ ಬಂದು ನಮ್ಮ ಕಾಲುಡು ಆವೊಂದುಂಡು. ಒಂದೊಂದು ನಂಗೊಂಜಿ ಮಲ್ಲ ಒಂಜಿ ಸಂತೋಷದ ವೈಭವದ ಒಂಜಿ ವಿಚಾರ ಅಪಂಡ ಎಲ್ಲ ಈ ನವೆಂಬರ್ ನಮ್ಮ ದೀತಿನ ದಿನ ಇರುವತ್ತ ಮೂರನೇ ತಾರೀಕಿಗೆ ಅಥವಾ ಇದ್ದುಂಬು ಹಲವಾರು ಪೂರ್ವ ಕೆಲವು ಕಾರ್ಯಕ್ರಮ ಉಂಟು. ಆಂಡ ನಮ್ಮ ಮಾತೆಲ್ಲ ಎಲ್ಲಕ್ಕೆ ಹೋದು ಒಂದು ನಮ್ಮ ನಿರ್ಮಾಣ ಮಲ್ಪುನು ಭವನ ಒಂದು ಈ ಕುಲಾಲರ್ನ ದೇವಸ್ಥಾನ ಬಂಡಲ ತಪ್ಪಿಚ್ಚಿ ಧರ್ಮಾಧಿಕಾರಿ ಪಣ್ಣಗ ಭವನ ಅಂದ ಬಣ್ಣಗ ಭಗವಂತನ ಒಂದೊಂದು ವನ, ಭಗವಂತನ ವನ. ಆ ಭಗವಂತನ ವನೊಟ್ಟು ಅವು ಬೃಂದಾವನ ಅದು ಬರೋಡು ನಮ್ಮ ಭವನ. ಬೃಂದಾವನಡು ಇಂಚ ದುಂಬಿಳಿ ಜಯ ಜಯಕಾರ ಮಲ್ತೊಂದು ಉಪ್ಪೇರ ಅಂಚೆನೆ ಅಲ್ಪ ದೇಗಿನ ಬಣ್ಣಗ ಗಾನ ಕೋಗಿಲೆ ಆಡೊಂದು ಪೂರ್ಣಿಗೆ ಅಂಚೆನೆ ಪುರಸ್ಕಾರ ದಾನ ಧರ್ಮ ಒಂದು ಪೂರ ನಮ್ಮ ಭವನಡು ಇಟ್ಟೆ ನಡತೊಂದು ನಿತ್ಯಲ ಬಂಗಳೆ ಜನಕುಲ್ನ ಸಹಕಾರರು ದೇಪಣ್ಣಗ ಹನಿ ಕೂಡಿ ಹಲ್ಲಾಗೆ ಅಂಚೆನೆ ಮಾತ್ರ ಸಹಕಾರರು ನಮ್ಮ ಒಂದು ನಿರ್ಧಾರ ಅಂತ ಅಪಣ್ಣ ನಮ್ಮ ಒಂದು ಭವನ ಪನ್ಪಿನ ನಿರ್ಮಾಣ ಒಂದು ಭಗವಂತನ ವೃಂದಾವನ ಅದೇ ನಮಾಯಿಕೆ ಬೋಡುತ್ತಿನ ನನಾತ ನಮ್ಮ ಸಹಕಾರ ಬರ್ಪಿನ ಮಾತ ನಂಗೆ ಗಣ್ಯರು ತಿಕ್ಕೋಡು ನನಾತ ಸಹಕಾರ ತಿಕ್ಕದು ನಮ್ಮ ಒಂದು ಕೆಲಸ ಒಂದು ಹೆಮ್ಮರ ಅದೇ ಒಂದು ದೇಪಣ್ಣಗ ವಟುವೃಕ್ಷ ಆದ ಬರೋಡು. ದೇಪಣ್ಣ ವಟುವೃಕ್ಷರು ಆ ಕದಂಬವನ್ನೊಟ್ಟು ಆ ದೇವಿ ಪೋಡು ಉಜ್ಜಾಲೆಡು ಕುಲ್ದೇರಿಗೆ ಆ ಕದಂಬವನ್ನಿಟ್ಟು ಕೌಶಿಕ ರೂಪೋಡು ದೇವಿ ಅಂಚ ಕುಲ್ದು ಇಡೀ ಜಗತ್ತಿನೇ ತಾಂಕುವೇರ ಜಗತ್ತಿಗೆ ಉಜ್ಜಾಲಾದ ಅಧಿಕಾರ ಬಾಳವೇರ ಅಂಚ ನಮ್ಮ ಈ ಕುಲಾಲ ಭವನ ಆ ದೇವಿ ಆ ಲಕ್ಷ್ಮೀನಾರಾಯಣ ದೇವರನ್ನ ಅನುಗ್ರಹಗಳು ನಂಗೆ ಮಾತ್ರ ಉಜ್ಜಾಲಾದ ಬರೋಡು.
ದಕ್ಷಿಣ ಕನ್ನಡ ಜಿಲ್ಲಾ ಮೂಲ್ಯರ ಯಾನೆ ಕುಲಾಲರ ಮಾತೃ ಸಂಘದ ಅಧ್ಯಕ್ಷರಾದ ಮಯೂರ್ ಉಳ್ಳಾಲ್, ಕಟ್ಟಡದ ಸಮಿತಿಯ ಕಾರ್ಯಾಧ್ಯಕ್ಷ ಹಾಗೂ ಜ್ಯೋತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಕಾರ್ಯಾಧ್ಯಕ್ಷರಾದ ಗಿರೀಶ್ ಬಿ ಸಾಲಿಯಾನ್ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
ಮಾತೃ ಸಂಘದ ಎಂಕಲ ಒಂಜಿ ಇಡೀ ತಂಡ ಒಂಜಿ ಎಲ್ಲಿ ಅಳಿಲು ಸೇವೆನೆ ಈ ಮಲ್ಲ ಕಾರ್ಯಕ್ರಮಕ್ಕೆ ಕೊರಡು ಆ ಸಂದರ್ಭ ಎಂಕಲು ಮನ್ಪೊಡು ಪಟ್ಟದ ಎಂಕಲು ನಿರ್ಧಾರ ಮಂತದ. ನಿಖಿಲ ಮುಂಬೈ ಸಂಘದ ಕಟ್ಟುನಂಚಿನ ಹಾಲ್ ಅವು ಇನಿ ಪೂರೆಲ್ಲ ತೂಪುನಂಚಿನ ಅದ್ದೂರಿತ ನಡುವು ಆಂಡ ಆತು ಮಲ್ಲ ಅದ್ದೂರಿತ ನಡು ಇನಾಗ್ರೇಷನ್ ಆಪುನಂಚಿನ ಕಾರ್ಯಕ್ರಮಕ್ಕೆ ಸಮ ಸಮಸ್ತ ಕುಲಾಲ ಸಮುದಾಯದ ಕನತದ ಜನಸಂಖ್ಯೆಡುಲಾ ಒಂದು ಸಂಖ್ಯೆನೆ ಐದು ಸಾವಿರದ ಮಿತ್ತು ಉಂತೋಡು ಬರ್ಪಿನಂಚಿನ ಮಲ್ಲ ಕೆಲಸ ಮನ್ಪೆರೆಗೆ ಬೋಡಾದು. ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಕಾಸರಗೋಡು ಜಿಲ್ಲೆದ ಮೂಲೆ ಮೂಲದ ಸಂಘದ ಸಂಪರ್ಕ ಮಂತದ ಇರುವತ್ತ ಎನ್ಮ ಪಾಯಿಂಟ್ ಅನ್ನು ನಿರ್ಧಾರ ಮಂತದ. ಎಲ್ಲಂಜಿದ ದಿನದ ಉಲೈ ನಲ್ಪ ಪಾಯಿಂಟ್ ಅನ್ನು ನಿರ್ಧಾರ ಮನ್ಪುವ. ನಲ್ಪ ಪಾಯಿಂಟ್ ನಲ್ಪ ಬಸ್ಸು ಅವಳ ಒಂದೊಂದು ಬಸ್ ಮಿನಿಮಮ್ ರಡ್ಡು ರಡ್ಡು ಬಸ್ ಲೆಕ್ಕ ಬರ್ಪುನಂಚಿನ ವ್ಯವಸ್ಥೆ ಮನ್ಪುವ. ತನ್ನ ಮೂಲಕ ಆ ಕಾರ್ಯಕ್ರಮಕ್ಕೆ ಕನಿಷ್ಠ ಐದು ಸಾವಿರ ಜನ ಕಾರ್ಯಕರ್ತರನ್ನು ಸೇರ್ಸವುದಂಚಿನ ವಿಚಾರ ಮಾತೃ ಸಂಘದ ನೇತೃತ್ವದ ಮನ್ಪುವ. ನೂರು ಜನ ನೂರು ಜನ ಸ್ವಯಂ ಸೇವಕರು ಈಗಲ ಮೂಜಿ ದಿನಕ್ಕಲ ಕೆಲಸ ಮನ್ಪುನಂಚಿನ ನೂರು ಜನ ಸ್ವಯಂ ಸೇವಕರನ್ನು ರೆಡಿ ಮಂತದ. ದಾಯಿಗೆ ರೆಡಿ ಮಂತದ ಅಂದ್ ಕೇಂಡ ಮುಂಬೈ ಹಿಡಿದು ಐನೂರು ಆಜಿನೂರು ಸಂಖ್ಯೆದ ನಿಖಿಲ ಬಂದು ನಕಲಿ ಎಂಕಲ ಊರಿಗೆ ಬಂದಾಗ ನಿಖಿಲಗೆ ಕೊರಪುನಂಚಿನ ಆತಿಥ್ಯದ ದಾಲ ಹೆಚ್ಚು ಕಡಿಮೆ ಆರೆಗೆ ಬಲ್ಲಿ, ನಿಖಿಲಿಗೆ ಒವೇ ರೀತಿಯ ಕುಂದು ಕೊರತೆ ಬರ್ರಕ್ಕೆ ಬಲ್ಲಿ ಬಂದ ನಿರ್ಧಾರ ಮಂದದ ನೂರು ಜನ ಕಾರ್ಯಕರ್ತರು ಎಂಕಲ ಐಕು ಬೋಡಾದ ತಯಾರಾತ. ಈ ಮೂಲಕ ಎಲ್ಲ ಎಲ್ಲಂಜಿದ ಆ ಕಾರ್ಯಕ್ರಮನ ಎಡ್ಡ ರೀತಿಯಲ್ಲಿ ಮನ್ಪುನಂಚಿನ ನಿಖಿಲ ಯೋಜನೆ ಮಂತಿನ ಲೆಕ್ಕನೆ ಅದ್ದೂರಿತನದ ಒಟ್ಟಿಗೆ ಸಂಪೂರ್ಣ ಜನಸಾಮಾನ್ಯರ ಸಮೇತ ತೂದು ಆ ಹಾಲನ್ನು ತೂದು ಹೆಮ್ಮೆಡು ಪೋಪುನ ಲೆಕ್ಕ ಮನ್ಬರಿಗೆ ಬೋಡದ ಎಂಕಲ್ ಪೂರ ಒಟ್ಟಿಗೆ ಸೇರೊಂದುಲ್ಲ ಅರಗೊನ್ನ. ನಿಖಿಲ್ ಓವೇ ರೀತಿಯ ಅಳುಕು ಬಡ್ಚಿ ನಿಖಿಲ್ ಮನ್ಪುನಂಚಿನ ಅದ್ದೂರಿತನಕ್ಕೆ ಸಂಖ್ಯೆಯನ್ನು ಸೇರಿಸವನಂಚಿನ ಜವಾಬ್ದಾರಿ ಮಾತೃ ಸಂಘದ ಅಧ್ಯಕ್ಷ ಯಾನದತ್ತನುವ ಐಕು ಬೋಡಾಪುರ ಕಾರ್ಯಕರ್ತರನ್ನು ಸೇರಿಸವನಂಚಿನ.
ಮಾತೆಲ್ಲ ಪಂಡೇರು ಜನಕುಲು ಮಾತ ಬಾರಿ ಉತ್ಸಾಹ ಈ ಒಂಜಿ ಈ ಒಂಜಿ ನವೆಂಬರ್ ಇರುವತ್ತ ಮೂಜೆಗೆ ನಮ್ಮ ಈ ಕುಲಾಲ ಭವನ ಮಂಗಳದೇವಿದ ಕೆಲಸದ ಒಂದು ಭಾರಿ ಪೊರ್ಲು ನಡಪೋಡು ಪನ್ಪುನ ಒಂಜಿ ಪಾತೆರ ಮಾತೆಲ್ಲ ಪಂಡೇರು. ಯಾನ್ಲ ನಿಗಲೆ ರಿಕ್ವೆಸ್ಟ್ ಪಂಡ ಮುಲ್ತುರ್ದು ನಮ್ಮ ಮಯೂರುಲಾಲ್ ಪಂಡೇರು ಯಾನ ಐದು ಸಾವಿರ ಜನ ಊರು ಅನ್ಪೇರು. ಆರು ನಲ್ಪ ಪಾಯಿಂಟ್ ತಯಾರು ಮಾಡ್ತಿದ್ದಾರೆ. ಅಲ್ಪ ಅಲ್ಪ ಸಮಾಜದ ಜನಗಳಿಗೆ ಒಟ್ಟುಗೂಡು ನಂಚಿನ ಮಲ್ಲ ಒಂಜಿ ಕೆಲಸ ಮಂದಿರ. ಸೊ ಆ ಜನಗಳು ಒಟ್ಟು ಎಲ್ಲದ ಕೆಲಸ ಎಲ್ಲದ ಕೆಲಸ ಜನಗಳು ಆಯ್ನಾತ್ ಬರಡು ಪನ್ಪುನ ಮಲ್ಲ ಉದ್ದೇಶದ ಇದು. ಬೊಂಬೈ ಹಿಡ್ದು ಯಾನ ಏಪಲ ಪನ್ಪನೆ, ಬೊಂಬೈ ಹಿಡ್ದು ಎಲ್ಲಂಜಿ ಕಮ್ಮಿ ಕಮ್ಮಿ ಐನೂರು ಜನ ನಮ್ಮ ಬೊಂಬೈ ಹಿಡ್ದು ಮುಲ್ತುರ್ದು ಕೋಡು ಪನ್ಪುನ ಒಂಜಿ ಮಲ್ಲ ಇದು. ಸೊ ನಿಗಳು ಮಾತ್ರ ತಯಾರಾದ ಕೋಡು ಪಡೆದ ನಿಗಳಿಗೆ ಮಾತ್ರ ರಿಕ್ವೆಸ್ಟ್. ಪ್ರತಿ ಏರಿಯಲ್ಲ ಒಂಜಿ ನೂರು ಜನ, ನೂರು ನೂತೈವತ್ತು ಜನ ಸೇರ್ ಪೋಪುನ ಮುಲ್ತುರ್ದು ಪೋಪುನ ಅಂಚಿನ ವ್ಯವಸ್ಥೆ ನಿಗಳು ಮಲ್ಪಲೆ. ನಿಗಳಿಗೆ ಆಪುಜಿಂದ ಎಂಗಳಿಗೆ ಸಂಪರ್ಕ ಮಲ್ಪಲೆ. ಬಸ್ ಕಾರಡ ಅಥವಾ ಟ್ರೈನ್ ವ್ಯವಸ್ಥೆ ಎಂಗುಲ ಎಂಗುಲ ತರಿಗಳು ನಿಗಳಿಗೆ ಹೆಲ್ಪ್ ಮಲ್ಪ. ಸೊ ನಿಗಳು ಮಾತ್ರ ಒಂಜಿ ಆ ಎಲ್ಲೆಂದ ಕಾರ್ಯಕ್ರಮ ನವೆಂಬರ್ ಇರುವತ್ತ ಮೂರು ಇರುವತ್ತೆರಡು ಇರುವತ್ತ ಮೂರು ನಿಕುಲು ಮಾತ್ರ ಆಯ್ನಾತ ಜನಕುಲು ದಾನ ಮಂದಿನಕುಲು, ಸಮಾಜದ ಸೇವೆ ಮಂದಿನಕುಲು ಮಾತ ಉಳ್ಳೆ ಐತ ಒಟ್ಟೊಟ್ಟಿಗೆ ನಿಕಲ್ನ ಪರಿವಾರ ತಕ್ಕಲೆ, ನಿಕಲ್ ನಿಕಲ್ನ ಫ್ರೆಂಡ್ ಸರ್ಕಲ್ ತಕ್ಕಲೆಗೆ, ನಿಕಲ್ನ ಹಿರಿಯರ ತಕ್ಕಲೆಗೆ ಮಾತ ಲೆತ್ತೊಂದು ಬಲ್ಲೆ.
ಕಟ್ಟಡ ಸಮಿತಿಯ ಉಪ ಕಾರ್ಯಾಧ್ಯಕ್ಷರಾದ ಸುನೀಲ್ ಆರ್ ಸಾಲ್ಯಾನ್ ಈ ಸಂದರ್ಭ ಮಾತನಾಡುತ್ತಾ, ಕುಲಾಲ ಭವನ ಮಂಗಳೂರು ನಮ್ಮ ಕಾಲದಲ್ಲೇ ಲೋಕಾರ್ಪಣೆಗೊಳ್ಳುತ್ತಿರುವುದು ನಮ್ಮ ಸೌಭಾಗ್ಯ ಎಂದರು.
ಬಲ್ಲಿ ಎನ್ನ ಎನ್ನ ಅಮ್ಮ ಪನ್ಪೇರು, ನಮ್ಮ ಮಾತೆರ ಪುಲ್ಯಾಂಡ ಐಕ ಐಕ ವ್ಯಾಲ್ಯೂ ಉಂಡು ಬಂದುಲೆ. ಯಾನ್ ಸಮಾಜದ ಬೈದಿನ ಐಕಕ್ಕೆ ಒರೇಟು ಪುಲ್ಯ ಆರಬಲ್ಲಿ, ಒರೇಟು ಪುಲ್ಯ ಪೂಜಿ ಒಂಜಿ ಬಲ್ಪ್ ಬತ್ತುಂಡು ಒಂಜಿ ಟೈಮ್ ಬೀಯಿಂಗ್. ಬಟ್ ಮಾತೆಲ್ಲ ಸೇರಿ ನಮ್ಮೇನೆ ಅವು ಅಲೆ ಇತ್ತೆ ಹ್ಯಾಲೋಜನ್ ತುಲೆ ಲೈಟ್ ಚಂಪುಂಡು ತುಲೆ, ಅವ್ರು ಲೈಟ್ ಅಂಚ ಅವಡು ಪೂರ ಸಮಾಜ ಸೇರೋಡು, ಅದಕ್ಕೆ ಐಕ ವ್ಯಾಲ್ಯೂ ಅವು ಸಮಾಜ ಆಗಲ್ಲ ಅಂಚ ಎನ್ನ ಥಾಟ್ ಇತ್ತು. ಐಕ ಯಾನ್ ಇನ್ನೀಗ ಎನ್ನಡ ಕ್ವಾಲಿಟಿ ಉಂಟು ಬಂದುಲೆ ಕಿ ಯಾನ್ ಸ್ಟೇಟಸ್ ಆಫ್ ಲಿವಿಂಗ್ ಎನ್ನ ಬರೆ ಎಲ್ಲಿ ಉಂಟು, ಬಟ್ ಎನ್ನ ಸ್ಟೇಟಸ್ ಆಫ್ ಗಿವಿಂಗ್ ದೇವರ ದಯಡೆ ಎನ್ನ ಅಮ್ಮನ ಆಶೀರ್ವಾದ ಎನ್ನ ಮಸ್ತ್ ಮಲ್ಲ ಉಂಟು, ಬಾರಿ ಮಲ್ಲ ಮನಸ್ಸು ಉಂಟು. ಯಾನ್ ಇದು ಕೆಲಸ ಇಂಕು ಸಮಾಜದ ಕುರಿತು ಈ ಸಮಾಜದ ಬತ್ತಿ ಬೊಕ್ಕ ಇಂಕ್ ಒಂಜಿ ಅವಕಾಶ ಕೊರಿ ಹೆಲ್ಪ್ ಮಲ್ಪುನ. ಯಾನ್ ಇದು ಹೆಲ್ಪ್ ಮಲ್ಪುನ ಈತ ಖುಷಿ ಉಲ್ಲೆ ಕಿ ಯಾನ್ ಫ್ಯೂಚರ್ಲ ಈ ಸಮಾಜದ ಒಟ್ಟಿಗೆ ಯಾನ್ ಏಪಲ್ಲ ಉಲ್ಲೆ ಪಂತೆ ಎನ್ನ ಪಾತ್ರ ಪಂತದ ಎನ್ನ ಎರಡು ಪಾತ್ರ ಮುಗಿಪು.
ಸಂಘದ ಮಹಿಳಾ ವಿಭಾಗದ ಕಾರ್ಯಾಧ್ಯಕ್ಷೆ Suchita D Banjan, Jagadish R Banjan, Amarnath, D I Moolya, Karunakar B Salian, Ananda K Kulal, Lakshmana C Moolya, Sadananda S Kulal, Vishwanath Bangera, Udaya Attavar, Mohan Banjan, Ananda B Moolya, Dinesh Kulal, Jayaraj P Salian, Aarti ಮುಂತಾದವರು ಉಪಸ್ಥಿತರಿದ್ದರು. ಸಂಘದ ಮಾಜಿ ಅಧ್ಯಕ್ಷರಾದ ದಿವಂಗತ ಪಿ ಕೆ ಸಾಲ್ಯನ್ ಅವರ ಪತ್ನಿ ಸಾವಿತ್ರಿ ಪಿ ಕೆ ಸಾಲ್ಯನ್ ಅವರನ್ನು ಈ ಸಂದರ್ಭ ಸನ್ಮಾನಿಸಲಾಯಿತು. ಪಿ ದೇವದಾಸ್ ಎಲ್ ಕುಲಾಲ್ ಸ್ವಾಗತಿಸಿ ಪ್ರಾಸ್ತಾವಿಸಿದರು. ಉಮೇಶ್ ಎಂ ಬಂಗೇರ, ಕವಿತಾ ಹಂಡ ನಿರೂಪಿಸಿದರು. ಜಯ ಎಸ್ ಅಂಚನ್ ವಂದಿಸಿದರು.
ಭವನ ಒಂಜಿ ಎಡ್ಡೆ ಸಹಾಯ ಪಂಡೇರು. ಅಂಚೆನೆ ಯಾನ್ ಬೊಕ್ಕ ಸುರುಕಾದ ನಮ್ಮ ವಾಸುದೇವ ಪಂಜನ್ ಅರೆಗಲ ಒಂಜಿ ಮಲ್ಲ ಸೊಲ್ಮೆ ಸಂದವರು ದೇಗ ಪಂಡ ನಮ್ಮ ಸ್ವಾಮೀಜಿ ಬರ್ಪೆ ಬಂದಿರ್ತಾರೆ ಎಂಕುಲು ಕೋಡೆ ಬಯ್ಯ ಮುಟ್ಟಲ ಆರು ಬರ್ಪೆರಂದ್ರೆ ಕೋಡೆ ಬಯ್ಯಡು ಸಡನ್ ಅರೆಗೆ ಗಿರೀಶ್ ಅಣ್ಣಗೆ ಫೋನ್ ಬರ್ತದೆ ಆರು ಬರ್ಪುಜಿ ಬಂಡರಿಗೆ. ಅದಕ್ಕೆ ಲಾಸ್ಟ್ ಮೂಮೆಂಟ್ ದಿನೇಶ್ ಅಣ್ಣಡಕ್ಕೆ ಎಂದು ವಾಸುದೇವನ ಪರೋಡ ಪನ್ನಗ ದಿನೇಶ್ ಅಣ್ಣ ಬಂಡಿ ನಾ ಪಕ್ಕ ಪಕ್ಕ ಪಲ್ಲೆ ಎಂದು ಯಾರು ಗೊತ್ತಲ್ಲ ಪೂಜೆ ಹಿಡಿತಾರೆ ಎರಡು ಗಂಟೆ ಪಡೆದು ಯಾನು ಖಂಡಿತ ಬರ್ಪ ಬಂದು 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 ಬರ್ತದೆ. ಬಾರಿ ಎಡ್ಡೆ ರೀತಿಯಲ್ಲಿ ನಂಗೆ ಒಂಜಿ ದೇವನ ಆಶೀರ್ವಾದ ಮಾರ್ಗದರ್ಶನ ಕೊಡ್ದು ಪೋಯ್ರು. ಅರೆಗಲ ಯಾನು ಕುಲಾಲ ಸಂಘದ ಪರವಾದ ಬೊಕ್ಕ ಎನ್ನ ವೈಯಕ್ತಿಕವಾದ ಧನ್ಯವಾದ ಪದಂದು. ಬೊಕ್ಕ ನಮ್ಮ ಸುನೀಲ್ ಅಣ್ಣೆ ಏಪಲ ಪಂಡಿಲೆಕ್ಕ ಟೈಮ್ ಇಜ್ಜಿ ಬಾರಿ ಎಡ್ಡೆ ರೀತಿಯಲ್ಲಿ ನಂಗೆ ಮಾತಾಡಲ ಒಂಜಿ ಎಡ್ಡೆ ಮಾರ್ಗದರ್ಶನ ಮಾಡ್ತೇನೆ. ಅಂಚನೆ ಮಯೂರಣ್ಣ ಈರು ಪಂಡಿಲೆಕ್ಕ ನಲ್ಪ ಬಸ್ಸು ಮಲ್ಪೆ ಬರ್ತಾರೆ. ಬೊಕ್ಕ ಅಂಚನೆ ಲೇಡೀಸ್ ಹಾಸ್ಟೆಲ್ ಮಲ್ತದು ನಮ್ಮ ಬೊಂಬೈ ಸಂಘ ಅವೇನು ಹ್ಯಾಂಡ್ ಓವರ್ ಮಲ್ಪೆ ಬಂದೊಂದು ಅಂಡ ಅವು ಬಾಂಬೆ ಸಂಘದಾಗಲೇ ಎಂಕಲೆ ಮ್ಯಾನೇಜ್ ಮಲ್ಪಾರ ಎನಲೆ ಕೂಡ ಎಂಕಲೆಗೆ ಬಂಗವು ಆಂಡ ಈರ ಅವೇನು ತುಂಬೋಲೆ ಆತೆಲ್ಲ ಎನಲೆ ಕೂಡ ನಮ್ಮ ಬಾಂಬೆ ಎಡ್ತಿನ ಕುಲಾಲ ಖಂಡಿತ ಐಕ್ ಬೆರಿಸಾಯ ಉಂತೇರು ಪನ್ಪಿನ ಭರೋಸಾ ಈ ನಮ್ಮ ಎಗ್ಗುಡ್ಡು. ಅಂಚಾದ ಈರು ಆಯಾ ತುಂಬುಪೋಲೆ ಈರ್ ನೊಟ್ಟು ಎಂಕುಲು ಮಾತೆಲ್ಲ ಉಲ್ಲ. ದಿನೇಶನೆಲ್ಲ ತಗೊಂಡೇನೆ ನಮ್ಮ ಸಂಘವ್ರದ್ದು ಒಂಜಿ ಪೈಸಾಲ ಬೆಪ್ಪಂದೆ ಇನ್ನಿಲ್ಲ ಒಂಜಿ ಪೈಸಾಲ ಖರ್ಚಾದ ಒಂಜಿ ಬೆಪ್ಪಂದೆ ನಮ್ಮ ಖಂಡಿತ ಈರ ಕಾರ್ಯಕ್ರಮ ಮಲ್ತು ತೈಪ ಒಂದು.